ಮೊದಲನೇದಾಗಿ ಹೇಗಿದ್ದೀರಾ?
ಸೂಪರ್ ಆಗಿದೆ. ನೀವು?
ಸಿನಿಮಾ ಇವತ್ತು krishnam pranaya sakhi ನೋಡಿದಿರಿ, ಏನ್ ಅನ್ನಿಸ್ತು?
krishnam pranaya sakhi ಒಂದು ಅದ್ಭುತ family entertainer movie. Ganesh sir ಅವರ ರೀಸೆಂಟ್ಲಿ ಬಂದಿರುವಂತ one of the best movie ಅಂತ ಹೇಳ್ಬೋದು. ಆ ಸಿನಿಮಾದಲ್ಲಿ ಎಲ್ಲಾ ಸಾಂಗು ಹಿಟ್ ಆಗಿದೆ. ಅಂಡ್ ಸಿನಿಮಾ ಸ್ಟೋರಿ ಕೂಡ ಅಲ್ಲಲ್ಲಿ ಕಾಮಿಡಿ ಪಂಚಸ್, ಸ್ಟೋರಿ ಕುತೂಹಲ ಮೂಡಿಸುತ್ತೆ ಏನಿದೆ ಅಂತ. And totally entire like family ಬಂದು ಕುತ್ಕೊಂಡು ನೋಡುವಂತ cinema. All the best to entire team and Sharanya Shetty, all the best.
Ganesh ಅವ್ರನ್ನ ಬಿಟ್ಟು ವಾವ್ ಫ್ಯಾಕ್ಟರ್ ಏನಿದೆ ಸಿನಿಮಾದಲ್ಲಿ?
ಗಣೇಶ್ ಅವ್ರನ್ನ ಬಿಟ್ಟು ಮೇಕಿಂಗ್ ಚೆನ್ನಾಗಿದೆ, ಹೀರೋಯಿನ್ಸ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಅಂಡ್ ಲೊಕೇಶನ್ಸ್, ಸಾಂಗ್ಗಳು ಚೆನ್ನಾಗಿದೆ, ಕಾಮಿಡಿ ಪಂಚ್ಗಳು ಚೆನ್ನಾಗಿದೆ, ಒಂದಷ್ಟು ಜನ ಸೀನಿಯರ್ ಆರ್ಟಿಸ್ಟ್ ಗಳಿದ್ದಾರೆ. ಇನ್ನೇನ್ ಬೇಕು ಸಿನಿಮಾಗೆ?
Thank you.
ಇದ್ರು ಅಷ್ಟೇ, ಅವ್ರ ಗುಣ, ಅವ್ರ ಕ್ಯಾರೆಕ್ಟರ್ ಯಾರು ನೋಡಲ್ಲ.
ಈಗಿನ ಕಾಲದಲ್ಲಿ ಪ್ರೀತಿ ಅನ್ನೋದು ಒಂದು ಬಿಸ್ನೆಸ್ ಆಗ್ಬಿಟ್ಟೈತೆ, ಆಯ್ತಾ? ಒಂದಿನ ಫಸ್ಟ್, ಎರಡನೇ ದಿನ ಬೆಸ್ಟ್, ಮೂರನೇ ದಿನ ಓಯೋ. ಆಮೇಲೆ ನೀವು
ಯಾಕಂದ್ರೆ ನಿಜವಾದ ನಿಜವಾದ ಇಷ್ಟಪಡೋರು ಮೂವಿ ನೋಡ್ಬೇಕು. ಯಾರು ಫ್ರಾಡ್ಗಳು ಇದಿರಲ್ಲ, ದಯವಿಟ್ಟು ಬಂದು ಎಲ್ಲಾ ಫ್ರಾಡ್ಸ್ ಹುಡುಗಿರ ದಯಮಾಡಿ ಬಂದು ಸಿನಿಮಾ ನೋಡಿ ಬುದ್ಧಿ ಕಲೀರಿ, ಒಳ್ಳೇದಾಗುತ್ತೆ ನಿಮ್ಗೆ. ದೇವ್ರು ಒಳ್ಳೇದ್ ಮಾಡ್ಲಿ.
ಏನ್ ಬೇಕು?
ಚೆನ್ನಾಗಿದೆ ಮೂವಿ, ಒಳ್ಳೆ ಸ್ಟೋರಿ. ಅಂಡ್ ಈ ಮೂವಿ ನೋಡಿದ್ರೆ ನಿಜವಾದ ಪ್ರೀತಿಗೆ ಸಾವಿಲ್ಲ, ಸುಳ್ಳಿಲ್ಲ ಅನ್ನೋದು ಅರ್ಥ ಆಗುತ್ತೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಸಿನಿಮಾದಲ್ಲಿ?
ಸ್ಟೋರಿ ಕಾನ್ಸೆಪ್ಟ್ ಅಂದ್ರೆ ನಾವು ಟ್ರೂ ಆಗಿ ಲವ್ ಮಾಡ್ತೀವಿ ಅಂತ ಅಂದ್ರೆ ಅದು ನಮ್ಮನ್ನ ಎಲ್ಲೂ ಬಿಟ್ಟು ಹೋಗಲ್ಲ ಅಂತ ಅರ್ಥ ಆಗುತ್ತೆ.
ಓವರ್ ಆಲ್ ಎಷ್ಟು ರೇಟಿಂಗ್ ಕೊಡ್ತೀರಾ ಸಿನಿಮಾಗೆ?
10 out of 10.
Ganesh ಇಷ್ಟ ನಿಮ್ಗೆ?
ನನ್ನ ಫೇವರೇಟ್ ಆಕ್ಚುಲಿ. ತುಂಬಾ ಅಂದ್ರೆ ತುಂಬಾ ಇಷ್ಟ. ಅವ್ರನ್ನ ನೋಡಕ್ಕೆ ಮೂವಿ ಬಂದಿರೋದು ಇವತ್ತು.
ಶರಣ್ಯ ಶೆಟ್ಟಿ.
ಅವ್ರು ಶರಣ್ಯ ಶೆಟ್ಟಿ ಮ್ಯಾಮ್ ತುಂಬಾ ಪರಿಚಯ, ಅವರು ತುಂಬಾ ಒಳ್ಳೆ ಆರ್ಟಿರೋರು.
ಸಿನಿಮಾ ನೋಡೋದು.
ಮೂವಿ ಮಾತ್ರ ಚೆನ್ನಾಗಿದೆ, ಸೂಪರ್ ಆಗಿದೆ. ಬಂದು ಎಲ್ಲರೂ ನೋಡ್ಬೇಕು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್, ಹೇಳಿ ಸರ್. ಮೂವಿನ ಇಷ್ಟ ಆಯ್ತು ಸರ್, ಸೂಪರ್ ಮೂವಿ.
ಕಾಮಿಡಿ ಎಲ್ಲ?
ಕಾಮಿಡಿನೇ ಇದೆ, ಫೀಲಿಂಗ್ಸ್ ಎಲ್ಲ ಇದೆ, ಮಸ್ತ್ ಇದೆ ಮೂವಿ ಮಾತ್ರ. ಎಲ್ಲರೂ ಬಂದು ನೋಡ್ಬೇಕು.
ಹಾಯ್.
ಮೂವಿ ಚೆನ್ನಾಗಿದೆ, ಆಲ್ ಓವರ್ ಎಲ್ಲ ಚೆನ್ನಾಗಿದೆ ಮೂವಿ. ಸಾಂಗ್ಸ್ ಎಲ್ಲ ಸೂಪರ್ ಆಗಿದೆ.
ವಾವ್ ಫ್ಯಾಕ್ಟರ್ ಏನ್ ಅನ್ನಿಸ್ತು?
ಚೆನ್ನಾಗಿದೆ.
ಕಾಮಿಡಿ ಎಲ್ಲ ಹೇಳಿ ಹೇಳಿ ಹೇಳಿ. ಗಣೇಶ್ ಅವ್ರ ಆಕ್ಟಿಂಗ್ ಹೇಗಿತ್ತು?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಹೀರೋಯಿನ್ಸ್ ಎಲ್ಲ ಹಾಡುಗಳು ಚೆನ್ನಾಗಿತ್ತ? ಎಲ್ಲ ನೋಡ್ಬೋದಾ ಫ್ಯಾಮಿಲಿ ಅವ್ರು?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸಿನಿಮಾ. ತುಂಬಾ ವರ್ಷ ಆಗಿತ್ತು ಗಣೇಶ್ ಸರ್ ಈ ತರ ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಬಂದು. ನನಗನ್ನಿಸ್ದಂಗೆ ನನಗಂತ ತುಂಬಾ ವರ್ಷಗಳಾಯ್ತು ಅವ್ರ ಸಿನಿಮಾ ಈ ತರ ಬಂದು. ಫ್ಯಾಮಿಲಿ ಕುಟುಂಬ ಸಮೇತ ನೋಡ್ಬೋದು. ಕನ್ನಡ ಸಿನಿಮಾ ರಸಿಕರಿಗೆ ಎಲ್ಲರಿಗೂ ತುಂಬಾ ಖುಷಿ ಕೊಡುವಂತ ಸಿನಿಮಾ.
ಚೆನ್ನಾಗಿದೆ.
ಕನ್ನಡ ಗಣೇಶ್ ಮೂವಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ಲಾರು ಬಂದ್ ನೋಡಿ. ಥಿಯೇಟರ್ ಅಲ್ಲಿ ಬಂದು ಎಲ್ಲರೂ ನೋಡಿ.
ಇವ್ರು
ನಾನು ಗಣೇಶ್ ಫ್ಯಾನು, ಬಿಗ್ ಫ್ಯಾನ್ ಇವಳು, ಅದಕ್ಕೆ ಬಂದಿದ್ದೆ. ಚೆನ್ನಾಗಿದೆ ಸರ್, ಎಲ್ಲರೂ ನೋಡ್ಬೋದು.
ವಾವ್ ಫ್ಯಾಕ್ಟರ್ ಏನನ್ನಿಸ್ತು ಸಿನಿಮಾದಲ್ಲಿ? ಗಣೇಶ್ ಅವ್ರನ್ನ ಬಿಟ್ಟು ವಾವ್ ಫ್ಯಾಕ್ಟರ್ ಏನನ್ನಿಸ್ತು?
ವಾವ್, ಕಾಮಿಡಿ ಅಂದ್ರೆ ಸರ್ ಇದಾರಲ್ಲ, ಸಾಧು ಕೋಕಿಲ ಸರ್ ಸಖತ್ ಕಾಮಿಡಿ ಮಾಡಿದ್ದಾರೆ, ಚೆನ್ನಾಗಿದೆ ಎಲ್ಲ.
ಕಾಮಿಡಿ.
ಹೌದ್, ನೋಡಿ ಎಲ್ಲರೂ. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಎಲ್ಲಾರು ಥಿಯೇಟರ್ಗೆ ಬಂದ್ ನೋಡಿ, ಮೊಬೈಲ್ ಅಲ್ಲೆಲ್ಲ ನೋಡಕ್ ಹೋಗ್ಬೇಡಿ. ಕನ್ನಡ ಮೂವಿ. ಮಸ್ತ್.